ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ PSI ಗುರು ಚಾನಲ್ಗೆ ಸ್ವಾಗತ. ಇಂದು ನಾವು ಪ್ರಥಮ ಬಾರಿಗೆ ಪ್ರಶಸ್ತಿ ಪಡೆದ ಗಣ್ಯರು, ಕರ್ನಾಟಕದ ಪ್ರವಾಸ ಸ್ಥಳಗಳು, ಕರ್ನಾಟಕದಲ್ಲಿರುವ ವೈಜ್ಞಾನಿಕ ಮತ್ತು ತಾಂತ್ರಿಕ ಕೇಂದ್ರಗಳು, ಭಾರತೀಯ ಸಂಸ್ಕೃತಿ, ಭಾರತೀಯ ಜಾನಪದ ನಾಟಕಗಳು ಇವುಗಳ ಬಗ್ಗೆ ವಿಸ್ತಾರವಾಗಿ ನೋಡೋಣ. ಮೊದಲನೆಯದಾಗಿ ಪ್ರಥಮ ಪ್ರಶಸ್ತಿ ಪಡೆದ ಗಣ್ಯರು. ಕುವೆಂಪು ಅವರಿಗೆ 1955ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿತು. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಎರಡನೇ ವ್ಯಕ್ತಿ ಶ್ರೀ ಮುಗುಳಿ. ಇವರು 1958ರಲ್ಲಿ ಪಡೆದರು. ಕಾಳಿದಾಸ್ ಸಮ್ಮಾನ ಪ್ರಶಸ್ತಿ ಪಡೆದ ಪ್ರಥಮ ಕನ್ನಡಿಗ ಮಲ್ಲಿಕಾರ್ಜುನ್ ಮನ್ಸೂರ್ ಆಗಿದ್ದಾರೆ. ತಾನ್ಸೇನ್ ಸಮ್ಮಾನ ಪ್ರಶಸ್ತಿ ಪಡೆದ ಪ್ರಥಮ ವ್ಯಕ್ತಿ ಡಾಕ್ಟರ್ ಗಂಗೂಬಾಯಿ ಹಾನಗಲ್. ಕಬೀರ್ ಸಮ್ಮಾನ ವಿಜೇತ ಪ್ರಥಮ ಕನ್ನಡಿಗ ಗೋಪಾಲಕೃಷ್ಣ ಅಡಿಗ. ತುಳಸಿ ಸನ್ಮಾನ ಪ್ರಶಸ್ತಿ ವಿಜೇತ ಪ್ರಥಮ ಕನ್ನಡಿಗ ಬಾಳಪ್ಪ ಹುಕ್ಕೇರಿ. ಮೂರ್ತಿದೇವಿ ಪ್ರಶಸ್ತಿ ವಿಜೇತ ಪ್ರಥಮ ಕನ್ನಡಿಗ ಸಿ.ಕೆ. ನಾಗರಾಜರಾವ್. ಗೋದಾವರಿ ಗೌರವ ಪ್ರಶಸ್ತಿ ಪಡೆದ ಪ್ರಥಮ ಕನ್ನಡಿಗ ಭೀಮಸೇನ್ ಜೋಶಿ ಹಾಗೂ ಮ್ಯಾಸೆಸ್ ಪ್ರಶಸ್ತಿ ಪಡೆದ ಪ್ರಥಮ ಕನ್ನಡಿಗ ಕಮಲಾದೇವಿ ಚಟ್ಟೋಪಾಧ್ಯಾಯ. ರೈಟ್ ಲೈವ್ಲಿಹುಡ್ ಪ್ರಶಸ್ತಿ ಪಡೆದ ಪ್ರಥಮ ಕನ್ನಡಿಗ ಎಸ್ ಸುದರ್ಶನ್. ಸರಸ್ವತಿ ಸಮ್ಮಾನ ಪ್ರಶಸ್ತಿ ಪಡೆದ ಪ್ರಥಮ ಕನ್ನಡಿಗ ಎಸ್.ಎಲ್. ಭೈರಪ್ಪ. ಫಾಲ್ಕೆ ಪ್ರಶಸ್ತಿ ಪಡೆದ ಪ್ರಥಮ ಕನ್ನಡಿಗ ವಿ ಶಾಂತಾರಾಮ್. ಫಾಲ್ಕೆ ಪ್ರಶಸ್ತಿ ಪಡೆದ ಪ್ರಥಮ ಕನ್ನಡ ನಟ ಡಾಕ್ಟರ್ ರಾಜ್ಕುಮಾರ್. ಜಯ ಜಮನಾಲಾಲ್ ಬಜಾಜ್ ಪ್ರಶಸ್ತಿ ಪಡೆದ ಕನ್ನಡಿಗ ತತಗಡೂರು ರಾಮಚಂದ್ರರಾವ್. ಜ್ಞಾನಪೀಠ ಪ್ರಶಸ್ತಿ ಪಡೆದ ಪ್ರಥಮ ಕನ್ನಡಿಗ ಕುವೆಂಪು. ಮುಂದಿನ ವಿಷಯ ಕರ್ನಾಟಕ ರಾಜ್ಯದಲ್ಲಿ ವೈಜ್ಞಾನಿಕ ಮತ್ತು ತಾಂತ್ರಿಕ ಸಂಶೋಧನಾ ಕೇಂದ್ರಗಳು. Central Food Technological Research Institute ಇರುವುದು ಮೈಸೂರಿನಲ್ಲಿ. ಇಂಡಿಯನ್ ಸ್ಪೇಸ್ ರಿಸರ್ಚ್ ಆರ್ಗನೈಸೇಷನ್ ಇರುವುದು ಬೆಂಗಳೂರು. ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಕಲ್ ಬೋರ್ಡ್ ಇರುವುದು ಬೆಂಗಳೂರು. Visvesvaraya Science and Technological Museum ಇರುವುದು ಬೆಂಗಳೂರು. ನ್ಯಾಷನಲ್ ಏರೋನಾಟಿಕಲ್ ಲ್ಯಾಬೊರೇಟರಿ ಇದು ಇರುವುದು ಬೆಂಗಳೂರು. ಹಾಗೂ ರಾಮನ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಇದು ಇರುವುದು ಕೂಡ ಬೆಂಗಳೂರು. ಇಂಡಿಯನ್ ಸ್ಟಾಟಿಸ್ಟಿಕಲ್ ಇನ್ಸ್ಟಿಟ್ಯೂಟ್ ಇದು ಕೂಡ ಬೆಂಗಳೂರಿನಲ್ಲಿದೆ. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇದು ಕೂಡ ಬೆಂಗಳೂರಿನಲ್ಲಿದೆ. Defence Research and Development Organisation ಇದು ಕೂಡ ಬೆಂಗಳೂರಿನಲ್ಲಿದೆ. Centre for Development of Telecommunication ಇದು ಕೂಡ ಬೆಂಗಳೂರಿನಲ್ಲಿದೆ. ಸೆಂಟ್ರಲ್ ವೆಟರ್ನಿಯರ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಇದು ಕೂಡ ಬೆಂಗಳೂರಿನಲ್ಲಿದೆ.
ಸೆಂಟ್ರಲ್ ಬನಾನಾ ರಿಸರ್ಚ್ ಇನ್ಸ್ಟಿಟ್ಯೂಟ್ ಇದು ಬಾಳೆಹೊನ್ನೂರಿನಲ್ಲಿದೆ. ಡಿಫೆನ್ಸ್ ಫುಡ್ ರಿಸರ್ಚ್ ಲ್ಯಾಬೊರೇಟರಿ ಇದು ಮೈಸೂರಿನಲ್ಲಿದೆ. ಮುಂದಿನ ವಿಷಯ ಕರ್ನಾಟಕದ ಪ್ರಮುಖ ಪ್ರವಾಸಿ ಸ್ಥಾನಗಳು ಅಥವಾ ಸ್ಥಳಗಳು. ಗೋಕಾಕ್ ಜಲಪಾತ ಇದು ಬೆಳಗಾವಿ ಜಿಲ್ಲೆಯ ಗೋಕಾಕ್ ಪಟ್ಟಣದ ಬಳಿ ಇದೆ. ಈ ಜಲಪಾತ 170 ಅಡಿ ಎತ್ತರದಿಂದ ಧುಮುಕುತ್ತದೆ. ಇದನ್ನು ಕೆನಡಾ ಅಮೆರಿಕಾಗಳ ಮಧ್ಯದಲ್ಲಿರುವ ನಯಾಗರ ಜಲಪಾತಕ್ಕೆ ಹೋಲಿಸಲಾಗಿದೆ. ಮುಂದೆ ಶ್ರವಣಬೆಳಗೊಳ ಇದು ಗಂಗರ ಕಾಲದ ಪ್ರಸಿದ್ಧ ಐತಿಹಾಸಿಕ ಸ್ಥಳವಾಗಿದೆ. ಇದು ಹಾಸನ ಜಿಲ್ಲೆಯಲ್ಲಿದೆ. ಮೌರ್ಯರ ದೊರೆ ಚಂದ್ರಗುಪ್ತ ಮೌರ್ಯ ಜೈನ ಮುನಿ ಚಂದ್ರಬಾಹುವಿನೊಂದಿಗೆ ಇಲ್ಲಿಗೆ ಬಂದು ಸಲ್ಲೇಖನ ವ್ರತ ಕೈಗೊಂಡ ಎಂಬ ಉಲ್ಲೇಖವಿದೆ. ಮತ್ತು ಜೋಗ ಜಲಪಾತ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿದೆ. ಗೇರುಸೊಪ್ಪೆ ಜಲಪಾತವೆಂದು ಸಹ ಕರೆಯಲಾಗುತ್ತದೆ. ಶರಾವತಿ ನದಿಯು 253 ಮೀಟರ್ ಎತ್ತರದಿಂದ ಧುಮುಕಿ ಈ ಜಲಪಾತವನ್ನು ನಿರ್ಮಿಸಿದೆ. ಇಲ್ಲಿ ರಾಜ, ರಾಣಿ, ರೋರರ್, ರಾಕೆಟ್ ಎಂಬ ನಾಲ್ಕು ಭಾಗಗಳಾಗಿ ಈ ಜಲಪಾತ ಧುಮುಕುತ್ತದೆ. ಮೈಸೂರು ಬಳಿ ವಿಶ್ವವಿಖ್ಯಾತ ಕೃಷ್ಣ ರಾಜಸಾಗರ ಅಣೆಕಟ್ಟು ಇದೆ. ಹಾಗೂ ಶ್ರೀರಂಗಪಟ್ಟಣ ಇದು ಕೂಡ ಒಂದು ಮುಖ್ಯವಾದ ಪ್ರವಾಸಿ ಸ್ಥಳ. ಇದು ಮೈಸೂರು ನಗರದಿಂದ 18 ಕಿಲೋಮೀಟರ್ ದೂರದಲ್ಲಿದೆ. ಕಾವೇರಿ ನದಿಯ ದಂಡೆಯ ಮೇಲೆ ಈ ನಗರವಿದೆ. ಶ್ರೀರಂಗನಾಥ ಸ್ವಾಮಿ ದೇವಾಲಯ ಇಲ್ಲಿ ಪ್ರಸಿದ್ಧಿ ಪಡೆದಿದೆ. ಟಿಪ್ಪು ಸುಲ್ತಾನ್ ನಿರ್ಮಿಸಿದ ದರಿಯಾ ದೌಲತ್ ಕೂಡ ಶ್ರೀರಂಗಪಟ್ಟಣದಲ್ಲಿದೆ. ಮುಂದಿನ ಪ್ರವಾಸಿ ಸ್ಥಳ ನಂದಿ ಬೆಟ್ಟ. ಇದು ಬೆಂಗಳೂರಿನಿಂದ 60 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಮಹಾತ್ಮ ಗಾಂಧೀಜಿಯವರು ಭೇಟಿ ಮಾಡಿದ್ದರು. ನೊಳಂಬರ ಕಾಲದ ಭೋಗನಂದೀಶ್ವರ ದೇವಾಲಯ ಇಲ್ಲಿ ಪ್ರಸಿದ್ಧಿಯನ್ನು ಪಡೆದಿದೆ. ಮುಂದಿನ ಪ್ರವಾಸಿ ಸ್ಥಳ ಆಗುಂಬೆ. ದಕ್ಷಿಣ ಭಾರತದ ಚಿರಾಪುಂಜಿ ಎಂದು ಕರೆಯಲಾಗಿದೆ. ಇದು ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಇಲ್ಲಿನ ಸೂರ್ಯಾಸ್ತ ರಮಣೀಯ ದೃಶ್ಯವಾಗಿದೆ. ಮುಂದಿನ ಪ್ರವಾಸಿ ಸ್ಥಳ ರಂಗನತಿಟ್ಟು. ಇದು ಪ್ರಸಿದ್ಧ ಪಕ್ಷಿಧಾಮವಾಗಿದೆ. ಇದು ಮಂಡ್ಯ ಜಿಲ್ಲೆಯಲ್ಲಿದೆ. ಮುಂದಿನ ಪ್ರವಾಸಿ ಸ್ಥಳ ನಾಗರಹೊಳೆ. ಇದು ಕೊಡಗು ಜಿಲ್ಲೆಯಲ್ಲಿದ್ದು ಕರ್ನಾಟಕದ ಪ್ರಸಿದ್ಧ ಹುಲಿ, ಚಿರತೆ, ಕಡವೆಗಳಿಗೆ ಪ್ರಸಿದ್ಧವಾದ ನೈಸರ್ಗಿಕ ಅಭಯಾರಣ್ಯವನ್ನು ಹೊಂದಿದೆ. ಮುಂದಿನ ಸ್ಥಳ ಸೋಮನಾಥಪುರ. ಇದು ಮೈಸೂರು ಬಳಿ ಕಾವೇರಿ ನದಿಯ ದಡದಲ್ಲಿದೆ. ಇಲ್ಲಿ ಕೇಶವ ದೇವಾಲಯ ಪ್ರಸಿದ್ಧಿಯಾಗಿದೆ. ಇದು ಕೇಶವ ದೇವಾಲಯ ಹೊಯ್ಸಳರ ಕಾಲದ ದೇವಾಲಯವಾಗಿದೆ. ಮುಂದಿನ ಸ್ಥಳ ಮೈಸೂರು. ಮೈಸೂರು ಜಗತ್ಪ್ರಸಿದ್ಧವಾದ ಅರಮನೆಯನ್ನು ಹೊಂದಿದೆ. ಇಲ್ಲಿ ಚಾಮುಂಡೇಶ್ವರಿ ದೇವಿಯಿಂದ ಸಂಹಾರವಾದ ಮಹಿಷಾಸುರನಿಂದ ಈ ನಗರಕ್ಕೆ ಹೆಸರು ಕರೆಯಲಾಗಿದೆ. ಜಗತ್ಪ್ರಸಿದ್ಧವಾದ ಅರಮನೆಯನ್ನು ಮೈಸೂರು ಹೊಂದಿದೆ. ತಮಿಳು ಗ್ರಂಥಗಳಲ್ಲಿ ವಯನಾಡು ಎಂದು ಮೈಸೂರಿಗೆ ಕರೆಯಲಾಗಿದೆ. ಮುಂದಿನ ವಿಷಯ ಭಾರತೀಯ ಸಂಸ್ಕೃತಿ.
ಇದರಲ್ಲಿ ಮೊದಲನೇದಾಗಿ ಭರತನಾಟ್ಯ. ಇದು ತಮಿಳುನಾಡಿನ ನಾಟ್ಯ ಪ್ರಕಾರವಾಗಿದೆ. ಅನೇಕ ಶತಮಾನಗಳ ಕಾಲ ಇದನ್ನು ಬೆಳೆಸುತ್ತಾ ಬಂದಿದ್ದಾರೆ. ಬಂದವರು ನಟುವಾಂಗದವರು ಕೋಲಿನಿಂದ ಮರದ ಮಣೆಯ ಮೇಲೆ ತಟ್ಟುತ್ತಾ ನಾಟ್ಯಗಳನ್ನು ನಿರ್ದೇಶಿಸುತ್ತಾರೆ. ತಂಜಾವೂರಿನ ನಾಲ್ಕು ನಟುವಾಂಗದವರು ಬಹಳ ಪ್ರಸಿದ್ಧಿಯನ್ನು ಪಡೆದಿದ್ದಾರೆ. ಅವರೆಂದರೆ ಚಿನ್ನಯ್ಯ, ಪೊನ್ನಯ್ಯ, ವಡಿವೇಲು ಮತ್ತು ಶಿವಾನಂದಂ. ಈ ನಾಲ್ಕು ಜನ ಪ್ರತಿಭಾವಂತ ತಂಜಾವೂರು ಚತುಶ್ರಯರೆಂದರೆ ಪ್ರಸಿದ್ಧಿ ಪಡೆದು ಭರತನಾಟ್ಯದ ಪ್ರಸ್ತುತ ಲಕ್ಷಣಗಳಿಗೆ ಕಾರಣರಾಗಿದ್ದಾರೆ. ಈ ಭರತನಾಟ್ಯದ ಪ್ರಸಿದ್ಧ ಕಲಾವಿದರೆಂದರೆ ರುಕ್ಮಿಣಿ ದೇವಿ ಅರುಂಡೇಲ್, ಈ ಕಲೆಗೆ ಹೊಸ ರೂಪ ನೀಡಿದವರು. ಬಾಲಸರಸ್ವತಿ, ಮೃಣಾಲಿನಿ ಸಾರಾಭಾಯ್, ಶಾಂತಾರಾವ್, ಯಾಮಿನಿ ಕೃಷ್ಣಮೂರ್ತಿ, ವೈಜಯಂತಿ ಮಾಲಾ, ಸೋನಾಲ್ ಮಾನ್ಸಿಂಗ್ ಮತ್ತು ಸಂಯುಕ್ತ ಪಾಣಿಗ್ರಾಹಿ, ಪದ್ಮಾ ಸುಬ್ರಹ್ಮಣ್ಯಂ ಹಾಗೂ ಪ್ರತಿಭಾ ಪ್ರಹ್ಲಾದ್. ಮುಂದಿನ ನೃತ್ಯ ಕಥಕ್. ಇದು ಉತ್ತರ ಭಾರತದ ಶಾಸ್ತ್ರೀಯ ನೃತ್ಯ ಪ್ರಕಾರವಾಗಿದೆ. ಇದು ಆರಂಭದಲ್ಲಿ ಭಕ್ತಿ ಪ್ರಧಾನವಾಗಿದ್ದ ಈ ನೃತ್ಯ ಪ್ರಕಾರವು ಪರ್ಷಿಯಾ ಮತ್ತು ಅರೇಬಿಯಾ ಸಂಸ್ಕೃತಿಗಳಿಂದ ಪ್ರಭಾವಗೊಂಡು ಮುಸಲ್ಮಾನ್ ಅರಸರ ಪೋಷಣೆಯ ಕಾಲದಲ್ಲಿ ಮನೋರಂಜನೆಯ ರೂಪ ಪಡೆಯಿತು. ಇಲ್ಲಿ ಅಭಿನಯಕ್ಕಿಂತ ಹೆಜ್ಜೆಯ ವಿನ್ಯಾಸಗಳಿಗೆ ಪ್ರಾಧಾನ್ಯತೆ, ಲಲಿತ ಮಿಂಚಿನಂತೆ ಸರಿದಾಡುವ ಪಾದಗಳ ಚಲನೆ ಕಾಣುತ್ತೇವೆ. ಮುಂದಿನ ನೃತ್ಯ ಕಥಕ್ಕಳಿ. ಇದು ಕೇರಳದ ಪ್ರಸಿದ್ಧ ನೃತ್ಯ ಪ್ರಕಾರವಾಗಿದೆ. ಇದರಲ್ಲಿ ಗಂಡಸರು ಮಾತ್ರ ಪಾತ್ರವಹಿಸುವರು. ವಿಪುಲವಾದ ಪ್ರಸಾಧನ, ವರ್ಣಮಯ ಆಕರ್ಷಕ ವಸ್ತ್ರಾಭರಣ ಹಾಗೂ ಆಂಗಿಕಾಭಿನಯಗಳಿಗೆ ಪ್ರಾಮುಖ್ಯತೆ. ಇದರಲ್ಲಿ ರೌದ್ರರಸ ಪ್ರಧಾನ ತಾಂಡವ ಪ್ರಕಾರ ಇದೆ. ಪ್ರಸಿದ್ಧ ಕಲಾವಿದರು ಕುಂಜು ಕುರುಪ ಹಾಗೂ ಗೋಪಿನಾಥನ್. ಮುಂದಿನ ನೃತ್ಯ ಕೂಚಿಪುಡಿ. ಇದು ಆಂಧ್ರ ಪ್ರದೇಶದ ಕೃಷ್ಣಾ ಜಿಲ್ಲೆಯ ಕೂಚಿಪುಡಿ ಗ್ರಾಮದಲ್ಲಿ ಸಿದ್ದೇಂದ್ರ ಯೋಗಿ ಈ ನೃತ್ಯದ ಪರಂಪರೆಯನ್ನು ಆರಂಭಿಸಿದರು. ಭಾಗವತ ಮೇಳ ನಾಟಕಗಳು, ಭಾಮಕಲಾಪ ಮತ್ತು ಗೊಲ್ಲ ಕಲಾಪಗಳು ಬಹಳ ಪ್ರಸಿದ್ಧಿ ಕೂಚಿಪುಡಿ ನೃತ್ಯಗಳಾಗಿವೆ. ಇದು ಜಾನಪದ ಮತ್ತು ಶಾಸ್ತ್ರೀಯ ನೃತ್ಯಗಳ ಮಿಶ್ರಣವಾಗಿದೆ. ನಟರು ಹಾಡುತ್ತಾರೆ ಮತ್ತು ನರ್ತಿಸುತ್ತಾರೆ. ಸರಳ ವೇಷಭೂಷಣ, ಪೂಜಾ ಕೈಂಕರ್ಯದ ಭಾಗವಾಗಿ ಕೂಚಿಪುಡಿಯನ್ನು ಬಳಸುತ್ತಾರೆ. ಇದರ ಪ್ರಸಿದ್ಧ ಕಲಾವಿದರು ಯಾಮಿನಿ ಕೃಷ್ಣಮೂರ್ತಿ, ಸ್ವಪ್ನ ಸುಂದರಿ, ಶೋಭಾ ನಾಯ್ಡು, ರಾಜ ಮತ್ತು ರಾಧಾರೆಡ್ಡಿ ಆಗಿದ್ದಾರೆ. ಮುಂದಿನ ನೃತ್ಯ ಮೋಹಿನಿಯಾಟ್ಟಂ. ಇದು ಕೇರಳ ರಾಜ್ಯದ ನೃತ್ಯ ಪ್ರಕಾರವಾಗಿದೆ. ವಿಷ್ಣು ಮೋಹಿನಿಯಾಗಿ ಭಸ್ಮಾಸುರನ ನಾಟ್ಯ ಮಾಡಿದ ಪುರಾಣ ಕಥೆಯೇ ಮೋಹಿನಿಯಾಟ್ಟಂಗೆ ಪ್ರೇರಣೆಯಾಗಿದೆ. ಇಲ್ಲಿ ರಾಮಾಯಣ ಮಹಾಭಾರತದ ಪ್ರಸಂಗಗಳನ್ನು ಬಳಸಲಾಗುತ್ತದೆ. ಚಿನ್ನದ ಬಣ್ಣದ ಅಂಚಿರುವ ಬಿಳಿಯ ಬಣ್ಣದ ಸೀರೆಗಳನ್ನು ಈ ನಾಟ್ಯದಲ್ಲಿ ಬಳಸುತ್ತಾರೆ.
ಮುಡಿಯ ಒಂದು ಬದಿಗೆ ಬಿಳಿಯ ಮಲ್ಲಿಗೆಯ ಹೂಗಳ ಮಾಲೆ ಸುತ್ತಿಕೊಂಡಿರುತ್ತಾರೆ. ಲಾಸ್ಯ ಮತ್ತು ತಾಂಡವ ನೃತ್ಯ ಪ್ರಕಾರಗಳ ಸುಂದರ ಸಾಮರಸ್ಯ ಇಲ್ಲಿದೆ. ಆರಂಭದಲ್ಲಿ ನೃತ್ಯ ಗತಿ ನಿಧಾನ, ನಿಮಿಷ ನಿಮಿಷಕ್ಕೆ ವೇಗ ಹೆಚ್ಚಾಗುತ್ತಾ ಕೊನೆಯವರೆಗೆ ರೋಮಾಂಚನದ ಹಂತ ತಲುಪುತ್ತದೆ. ಇದರ ಪ್ರಸಿದ್ಧ ಕಲಾವಿದರು ಭಾರತಿ ಶಿವಾಜಿ, ವೈಜಯಂತಿ ಮಾಲಾ, ಶಾಂತಾರಾವ್ ಹಾಗೂ ಕನಕರೇಲಿಯಾಗಿದ್ದಾರೆ. ಮುಂದಿನ ವಿಷಯ ಭಾರತೀಯ ಜಾನಪದ ನಾಟಕಗಳು. ಇದರಲ್ಲಿ ಮೊದಲನೆಯದಾಗಿ ಕೃಷ್ಣಲೀಲೆ. ಕೃಷ್ಣಲೀಲಾ ನಾಟಕದಿಂದ ಇದು ವಿಕಾಸ ಹೊಂದಿದೆ. ಮಹಾಭಾರತ, ಭಾಗವತ ಮತ್ತು ಪುರಾಣಗಳು ಅಲ್ಲದೆ ಜಾನಪದ ಕಥೆಗಳು ರಾಸಲೀಲೆಗೆ ವಿಷಯಗಳನ್ನು ಒದಗಿಸಿವೆ. ಮಧ್ಯಕಾಲೀನ ಕವಿಗಳು ಕೃಷ್ಣನ ಮೇಲಿನ ಪ್ರೀತಿ ಭಕ್ತಿಗಳನ್ನು ಬ್ರಜ್ ಭಾಷೆಯಲ್ಲಿ ಬರೆದಿದ್ದಾರೆ. ಈ ಲೀಲೆಯಲ್ಲಿ ಉಪಯೋಗಿಸುವ ವೃತ್ತಾಕಾರದ ವೇದಿಕೆಗೆ ರಾಸಮಂಡಲ ಎನ್ನುತ್ತಾರೆ. ಮುಂದಿನ ನಾಟಕ ರಾಸಲೀಲೆ. ಕೃಷ್ಣನಿಗೆ ಸಂಬಂಧಿಸಿದ ನಾಟಕವು 15-16ನೇ ಶತಮಾನದಲ್ಲಿ ಉತ್ತರ ಪ್ರದೇಶದ ವಜ್ರ ಪ್ರದೇಶದಲ್ಲಿ ವಿಕಾಸಗೊಂಡಿತು. ಬಾಲಕರು ಗೋಪಿಯರಂತೆ ವೇಷ ಧರಿಸಿ ಕೃಷ್ಣನನ್ನು ಕುರಿತು ಹಾಡುತ್ತಾರೆ ಮತ್ತು ನಟಿಸುತ್ತಾರೆ. ಇದು ಅರ್ಧ ವಿವರಣೆ ಮತ್ತು ಅರ್ಧ ಭಾಗ ನಾಟಕದ ಅಂಶಗಳನ್ನು ಹೊಂದಿದೆ. ಮುಂದಿನ ಜಾನಪದ ನಾಟಕ ಯಕ್ಷಗಾನ. ಇದು ಕರ್ನಾಟಕದ ಕಲೆಯಾಗಿದೆ. ಇಲ್ಲಿ ರಾಮಾಯಣ, ಮಹಾಭಾರತ ಮತ್ತು ಪುರಾಣದ ಕಥೆಗಳನ್ನು ಬಳಸುತ್ತಾರೆ. ನಟರು ವರ್ಣಮಯ ಪ್ರಸಾಧನ ಮತ್ತು ವೇಷಭೂಷಣ ಧರಿಸುತ್ತಾರೆ. ಭಾಗವತರು, ಯಕ್ಷಗಾನದ ನಿರ್ದೇಶಕರು ಕತೆ ಮತ್ತು ಹಾಡು ಹೇಳುವರು. ಚಂಡೆ ಮದ್ದಳೆ ಬಾರಿಸುವ ಹಿಮ್ಮೇಳದವರು ಇರುತ್ತಾರೆ. ಕೇವಲ ಗಂಡಸರು ಮಾತ್ರ ಇಲ್ಲಿ ಭಾಗವಹಿಸುತ್ತಾರೆ. ಮುಂದಿನ ಜಾನಪದ ನಾಟಕ ತಮಾಷಾ. ಇದು ಮಹಾರಾಷ್ಟ್ರದ ಒಂದು ಜಾನಪದ ನಾಟಕವಾಗಿದೆ. ಇದು ಮಹಾರಾಷ್ಟ್ರದಲ್ಲಿ ಜನಪ್ರಿಯ ಜಾನಪದ ಮನೋರಂಜನಾ ಪ್ರದರ್ಶನವನ್ನು ನೀಡುತ್ತದೆ. ಇದನ್ನು ಸಾಂಪ್ರದಾಯಿಕವಾಗಿ ಬಯಲು ರಂಗಮಂದಿರಗಳಲ್ಲಿ ಪ್ರದರ್ಶಿಸುತ್ತಾರೆ. ತಮಾಷೆಯನ್ನು ನಾಲ್ಕು ವಿಭಾಗಗಳಲ್ಲಿ ವಿಂಗಡಿಸಿದ್ದಾರೆ. ಒಂದು, ಆರಂಭದಲ್ಲಿ ಗಣೇಶನ ಪ್ರಾರ್ಥನೆ. ಎರಡು, ಗೌಳಿ ಅಥವಾ ಬಾಲ್ಯರ ನೃತ್ಯ, ವಿದೂಷಕರು ವಿವಿಧ ರೀತಿಯಲ್ಲಿ ನಗಿಸುತ್ತಾರೆ. ಮೂರನೆಯದಾಗಿ ಲಾವಣಿ ಹಾಡುವುದು, ಶೃಂಗಾರ ಮತ್ತು ಮರಳುಗೊಳಿಸುವ ಗೀತೆಗಳಿರುತ್ತವೆ. ನಾಲ್ಕನೆಯದಾಗಿ ಪ್ರಹಸನ ವಿನೋದಗಳ ಪ್ರದರ್ಶನವಾಗುತ್ತದೆ. ಮುಂದಿನ ನಾಟಕ ಜಾನಪದ ನಾಟಕಗಳಲ್ಲಿ ಒಂದಾದ ನೌಟಂಕಿ. ಇದು ಉತ್ತರ ಪ್ರದೇಶದ ಒಂದು ಪ್ರಸಿದ್ಧವಾದ ನಾಟಕವಾಗಿದೆ. ಇದರಲ್ಲಿ ಮಾತುಗಳು ಪದ್ಯಗಳ ರೂಪದಲ್ಲಿದ್ದು ಅವುಗಳನ್ನು ಉಚ್ಚ ಸ್ವರದಲ್ಲಿ ಹಾಡಲಾಗುತ್ತದೆ. ತಬಲ ಮತ್ತು ಇತ್ಯಾದಿ ಸಂಗೀತ ವಾದ್ಯಗಳನ್ನು ಬಳಸುತ್ತಾರೆ. ಸ್ತ್ರೀಯರ ನೃತ್ಯವು ಉತ್ತೇಜನಕಾರಿಯಾಗಿರುತ್ತದೆ. ನೌಟಂಕಿಯ ವಿಷಯಗಳು ಪ್ರೀತಿ, ಪ್ರಣಯ ಮತ್ತು ಶೌರ್ಯಕ್ಕೆ ಸಂಬಂಧಿಸಿವೆ. ಇವು ಸಾಮಾಜಿಕ ವಿಷಯಗಳು, ಚಾರಿತ್ರಿಕ ಮತ್ತು ಪೌರಾಣಿಕ ನಾಟಕಗಳನ್ನು ಹೊಂದಿರುತ್ತವೆ.